ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಆರ್ಗದ್ದೆ ವಿಲೇಜ್ಗೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ನೋಡೋಣ. ತುಂಬ ಇತಿಹಾಸ ಪ್ರಸಿದ್ಧವಾದ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದು. ತುಂಬ ಹಳೆಯ ಪುರಾತನವಾದ ದೇವಸ್ಥಾನ. ಎಲ್ಲರೂ ಜಿಗಣಿ ಕಡೆ ಬಂದಾಗ ಆರಗದ್ದೆ ವಿಲೇಜ್ಗೆ ವಿಸಿಟ್ ಮಾಡಿ ಒಂದು ಸತಿ ದೇವಸ್ಥಾನ ದರ್ಶನ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ, ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಮತ್ತು ನಾವು ಹೋದಾಗ ಒಂದು ಸೀರಿಯಲ್ ಸಹ ಶೂಟಿಂಗ್ ನಡೀತಿತ್ತಲ್ಲಿ, ಕರಿಮಣಿ ಅನ್ನೋ ಸೀರಿಯಲ್ಲು. ನೋಡಿ ಸ್ನೇಹಿತರೆ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದು ತುಂಬ ಹಳೆಯ ದೇವಸ್ಥಾನ. ನೋಡಿ, ಶೂಟಿಂಗ್ ಸೆಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಒಳಗಡೆ. ನೋಡಿ, ತುಂಬ ಹಳೆಯ ದೇವಸ್ಥಾನ ಇದು, ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಪುರಾತನ ಚೋಳರ ಕಾಲದ ದೇವಸ್ಥಾನ ಇದು. ನೋಡಿ, ಒಂದು ಕರಿಮಣಿ ಸೀರಿಯಲ್ ನಡೀತಾ ಇದೆ, ಶೂಟ್ ಮಾಡ್ತಾ ಇದ್ದಾರೆ.
ಕನ್ನಡಕ ಹಾಕೊಳಕ್ ಯಾರೋ ಟರ್ನ್ ಆದ ಅಲ್ಲಿಂದ ಈ ಕಡೆ ಅವನೇ ಅಂತ ಹನುಮಂತಲ್ಲಿ ನೋಡಿ.
ನೋಡಿ,
ಜನ ಎಲ್ಲ ಮುಂದೆ ಹೋದ್ರು, ಅವ್ನು ಮಿಸ್ ಆದ. ಆ ಕಡೆ ನೋಡು,
ಗೋಪುರ ತುಂಬ ಹಳೆಯ ಗೋಪುರ ಇದು.
ಮುಂದೆ ಹೆಜ್ಜೆ ಇಡಕ್ ಹೋದೆ. ಸಾಹಿತ್ಯ ಓಕೆ.
ಆ ಗರ್ಭಗುಡಿ ಏನಿದೆ ಅದೆಲ್ಲ ಏನು ಚೇಂಜಸ್ ಮಾಡಿಲ್ಲ.
ಅಲ್ಲಿ ಜನ ಯಾರು ಬೇಡ, ಜನ ಕರೆಸಿ ಈ ಕಡೆ ಇವಾಗ ಮಾಡೋದು ಇದಕ್ಕೆ ಕಣ್ಣೀರು
ಆಚೆ ಕಡೆ ಮಂಟ ಒಳಗಡೆ ಇರೋ ಮಂಟಪಗಳು ಏನು ಚೇಂಜಸ್ ಮಾಡಿಲ್ಲ. ಆಚೆ ಕಡೆ ಸ್ವಲ್ಪ ಎಲ್ಲ ಜೀರ್ಣೋದ್ಧಾರ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ವರ್ಷಕ್ಕೊಂದ್ಸಲ ಜಾತ್ರೆಯೂ ನಡೆಯುತ್ತೆ ಇಲ್ಲಿ. ಚೆನ್ನಕೇಶವ ಸ್ವಾಮಿ ಜಾತ್ರೆ ನಡೆಯುತ್ತೆ. ಊರಹಬ್ಬ ಜಾತ್ರೆ ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಈಗ ಇದು ರಿಯಾಕ್ಷನ್ ತಗೊಂಡು ಇದಕ್ಕೆ ಅದು ಮ್ಯಾಚ್ ಆಗುತ್ತಲ್ಲ.
ನೋಡಿ, ಸೀರಿಯಲ್ ಸೀರಿಯಲ್ಲು
ಹಾ, ಇದೆಲ್ಲ ರಿಯಾಕ್ಷನ್ ಇವಾಗ ಇವ್ರು ರೀಲ್ ರಿಯಾಕ್ಷನ್ ತಗೊಳ್ಳೋಣ.
ಶೂಟ್ ಮಾಡ್ತಾ ಇದ್ದಾರೆ.
ಹಾ ಹಾ
ನೋಡಿ, ಎಲ್ಲ ಮಂಟಪ ತುಂಬ ಚೆನ್ನಾಗಿದೆ ನೋಡಿ,
ಅವ್ನು ನೋಡ್ದಂಗೆ ತಗೊಳ್ಳಿಲ್ಲ, ನನ್ನ ಮಗನೇ ಅನ್ನೋ ಒಂದು ಅಂತಃಕರಣದ ಫೀಲಿಂಗ್ ಅದು ಏನಂದ್ರೆ ನೆಕ್ಸ್ಟ್ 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 ಇದಾಗುತ್ತೆ ಅದು.
ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ.
ಇಲ್ಲ ಬೇಡ, ತಗೊಂಬ ನಾವು ಕೊಡೋಣ. ಕಡೆ ಕಣ್ಣೀರು ಕಣ್ಣೀರು ಬಂದ್ಬಿಡ್ತಾವ, ಕಣ್ಣೀರು ಬಂದ್ಬಿಡ್ತಾವ. ಟ್ರಾಲಿ ಆ ಕಡೆ ಈ ಕಡೆ ಅಣ್ಣ.
ದೇವಸ್ಥಾನ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ ತುಂಬ ಹಳೇದು ಅಂತ.
ಒಂದ್ ನಿಮಿಷ ಸಾಕು, ರೆಡಿ.
ಒಂದ್ಸತಿ ನೀವು ಜಿಗಣಿ ಈ ಕಡೆ ಬಂದಾಗ ಜಿಗಣಿ ಆನೇಕಲ್ ಮಧ್ಯದಲ್ಲಿ ಆರಗದ್ದೆ ಬರೋದು. ನೀವು ಆ ಕಡೆ ಬಂದಾಗ ಒಂದು ವಿಸಿಟ್ ಮಾಡಿ ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿದೆ.
ಮತ್ತು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನಷ್ಟು ವೀಡಿಯೋಗಳನ್ನ ನಾವು ಅಪ್ಲೋಡ್ ಮಾಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Maya Bazaar, ನ್ಯೂಸ್ ಅಂಗಡಿಯ Maya Bazaar ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.